ಎಲ್ರಿಗೂ ನಮಸ್ಕಾರ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಹಾಗಾಗಿ ಲಕ್ಷ್ಮೀ ಪೂಜೆಗೆ ಶಾವಿಗೆ ಪಾಯಸನ ರೆಡಿ ಮಾಡ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಲಕ್ಷ್ಮೀ ಪೂಜೆಗೆ ಗೋಧಿ ನುಚ್ಚಿನ ಪಾಯಸ ಅಥವಾ ಶಾವಿಗೆ ಪಾಯಸ ಅಥವಾ ರವೆ ಸಜ್ಜಿಗೆ ಇದು ತುಂಬಾ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಶಾವಿಗೆ ಪಾಯಸನ ರೆಡಿ ಮಾಡ್ತಾ ಇದ್ದೀನಿ. ನಾನಿಲ್ಲಿ ನೂರ ನಲ್ವತ್ತು ಗ್ರಾಮಷ್ಟು ಎಮ್ ಟಿ ಆರ್ ಶಾವಿಗೆ ಪ್ಯಾಕೆಟ್ನ ಬಳಸ್ತಾ ಇದ್ದೀನಿ. ಮೊದಲಿಗೆ ಅದನ್ನ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಒಂದು ಐದು ನಿಮಿಷ ಸಣ್ಣ ಫ್ಲೇಮ್ನಲ್ಲಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ನೂರ ನಲ್ವತ್ತು ಗ್ರಾಮ್ ಅಂದರೆ ಅಂದಾಜಲ್ಲಿ ಹೇಳಬೇಕಂದ್ರೆ ಒಂದು ಲೋಟ ಅಷ್ಟು. ಒಂದು ಲೋಟ ಶಾವಿಗೆಗೆ ಎರಡು ಲೋಟ ಅಷ್ಟು ಹಾಲನ್ನ ತಗೊಂಡು ಅದಕ್ಕಿನ್ನ ಒಂದೂವರೆ ಲೋಟ ಅಷ್ಟು ನೀರನ್ನು ಸೇರಿಸ್ಕೊಂಡು ಅದನ್ನು ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಶಾವಿಗೆ ಗೋಲ್ಡನ್ ಬ್ರೌನ್ ಆಗೋವರೆಗೂ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಈ ಕಡೆ ಹಾಲು ಫುಲ್ ಕಾಯೋವರೆಗೂ ಕಾಯಿಸ್ಕೋಬೇಕು. ನಾವು ಇಲ್ಲಿ ಹಾಲಿಗೆ ಅರ್ಧ ಹಾಲು ಅರ್ಧ ನೀರು ಅನ್ನೋ ಪ್ರಮಾಣದಲ್ಲಿ ಸೇರಿಸಿರೋದ್ರಿಂದ ತಳ ಅಂತೂ ಹಿಡಿಯೋದಿಲ್ಲ. ಹಾಲು ಉಕ್ತಿದ್ದಂಗೆ ಗ್ಯಾಸ್ನ ಆಫ್ ಮಾಡಿಕೊಂಡು ಡ್ರೈ ರೋಸ್ಟ್ ಆಗಿರೋ ಶಾವಿಗೆನ ಹಾಲಿಗೆ ಮಿಕ್ಸ್ ಮಾಡಿ ಮತ್ತೆ ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ಈ ಗ್ಯಾಪ್ನಲ್ಲಿ ನನ್ನ ಪಾಪು ಓಡ್ ಬಂದ, ಅವನ ಜೊತೆ ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾ ಐದು ನಿಮಿಷ ಕಾಲ ಕಳೆದೆ. ಅಷ್ಟರಲ್ಲಿ ಶಾವಿಗೆ ಕೂಡ ಹಾಲಿನಲ್ಲಿ ಚೆನ್ನಾಗಿ ಬೇಯ್ತಾ ಇತ್ತು. ಈಗ ಶಾವಿಗೆಗೆ ಸಕ್ಕರೆ ಸೇರಿಸೋ ಸಮಯ. ಒಂದು ಲೋಟ ಶಾವಿಗೆಗೆ ಮುಕ್ಕಾಲು ಲೋಟ ಅಷ್ಟು ಸಕ್ಕರೆ ಸಾಕಾಗತ್ತೆ. ಸಿಹಿ ಹೆಚ್ಚು ಆಗೋದಿಲ್ಲ, ಕಮ್ಮಿನೂ ಆಗೋದಿಲ್ಲ. ಸಿಹಿ ಪ್ರಮಾಣ ಜಾಸ್ತಿ ಬೇಕು ಅನ್ನೋರು ನಿಮ್ಮ ಅಳತೆಗೆ ತಕ್ಕಂತೆ ಮುಕ್ಕಾಲು ಲೋಟ ಮೇಲೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇದಾದಮೇಲೆ ಇದಕ್ಕೆ ಐದು ರೂಪಾಯಿ ಎರಡು ಪ್ಯಾಕೆಟ್ ಎಮ್ ಟಿ ಆರ್ ಬಾದಾಮ್ ಪೌಡ್ರನ್ನು ಸೇರಿಸ್ಕೊಂಡಿದ್ದೀವಿ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ತುಪ್ಪದ ಒಗ್ಗರಣೆ ಅಂದರೆ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ನ ಹುರಿದು ಪಾಯಸಕ್ಕೆ ಸೇರಿಸಿ ಮಿಕ್ಸ್ ಮಾಡಿದ್ರೆ ನಮ್ಮ ಶಾವಿಗೆ ಪಾಯಸ ರೆಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.